ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ ಕರ್ನಾಟಕ, ನಾನು ಕಿರಣ್ ಬಳ್ಳಾರಿ ಮಠ. ಈಗಾಗಲೇ ನಾವು ಶ್ರೀ ಕರ್ನಾಟಕದಲ್ಲಿ ಉಪಚುನಾವಣೆಯ ಕುರಿತಂತೆ ಒಂದಷ್ಟು ಸುದ್ದಿಗಳನ್ನ ಮಾಡ್ತಾ ಇದ್ವಿ. ಅದಕ್ಕೆ ಜನರ ಒಂದು ಪ್ರೋತ್ಸಾಹ ಬೆಂಬಲ ಕೂಡ ಸಾಕಷ್ಟಿದೆ. ಹಾಗಾಗಿ ಹೆಚ್ಚಿನ ಜನರು ಯಾವ ಕಡೆ ವಾಲ್ದಿದ್ದಾರೆ, ಜನರು ಯಾವ ಸುದ್ದಿಗಳನ್ನ ಹೆಚ್ಚಾಗಿ ನೋಡ್ತಾ ಇದ್ದಾರೆ, ಆ ಒಂದು ಸುದ್ದಿಗಳನ್ನ ಹೆಚ್ಚಾಗಿ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಅದೇ ನಿಟ್ಟಿನಲ್ಲಿ ಈ ಕಾಂಗ್ರೆಸ್ನಿಂದ ಟಿಕೆಟ್ ಕಸರತ್ತು ಸಾಕಷ್ಟು ಜೋರಾಗಿ ನಡೆದಿದೆ. ಏನು ಒಂದು ಟಿಕೆಟ್ ನನಗೆ ಬೇಕು ನಿನಗೆ ಬೇಕು ಅನ್ನೋ ಒಂದು ಕಸರತ್ತು ಶಿಗ್ಗಾಂವ್ ಉಪಚುನಾವಣೆಗೆ ಸಾಕಷ್ಟು ಕಸರತ್ತನ್ನು ನಡೆಸಿರ್ತಕ್ಕಂಥದ್ದು ಆಕಾಂಕ್ಷಿಗಳು. ಈ ಪೈಕಿ ನಾವು ಒಂದು ಆನ್ಲೈನ್ ಮೂಲಕ ಒಂದು ಸರ್ವೆಯನ್ನ ಮಾಡೋಣ ಅಂದ್ರೆ ನೋಡೋಣ, ಆ ಒಂದು ಆನ್ಲೈನ್ ಮೂಲಕ ಎಷ್ಟು ಒಲವು ತೋರ್ತಾರೆ ಜನ, ಅವರವರ ಒಂದು ತಮ್ಮ ನಾಯಕರನ್ನ ಇದು ಮಾಡಿಸ್ಕೊಳ್ಳೋದಕ್ಕೆ, ಅಂದ್ರೆ ತಮ್ಮ ನಾಯಕರನ್ನ ಟಿಕೆಟ್ ಪಡೆಯೋದಕ್ಕೆ ಎಷ್ಟು ಜನ ಸಪೋರ್ಟ್ ಇದ್ದಾರೆ, ಈ ನಿಟ್ಟಿನಲ್ಲಿ ನಾವು ಹುಡುಕ್ತಾ ಹೋದ್ವಿ. ನಾವು ಈ ಹುಡುಕ್ತಾ ಹೋದಾಗ ಸುಮ್ಮನೆ ಒಂದು ಜಸ್ಟ್ ಒಂದು ಸರ್ವೆ ಟೈಪು ಮಾಡೋಣ, ಆನ್ಲೈನ್ ಸರ್ವೆ ಮಾಡೋಣ ಅನ್ನೋ ಥರದಲ್ಲಿ ಮಾಡಿದ್ರು. ಹಾಗಾಗಿ ಇದಕ್ಕೆ ಸಾಕಷ್ಟು ಒಂದು ಒಳ್ಳೆ ಬೆಂಬಲ ಸಿಕ್ತು, ಸಾಕಷ್ಟು ವೋಟಿಂಗ್ಸ್ ಬಂತು. ಎಷ್ಟು ವೋಟಿಂಗ್ಸ್ ಬಂತು, ಯಾರ ಪರವಾಗಿ ಎಷ್ಟೆಷ್ಟು ವೋಟಿಂಗ್ಸ್ ಆಗಿದೆ, ಜೊತೆಗೆ ಯಾರ ಒಂದು ನಾಯಕರ ಒಂದು ಕಾರ್ಯಕರ್ತರು ಆಗಿರ್ಬೋದು, ಬೆಂಬಲಿಗರಾಗಿರ್ಬೋದು, ಅವರ ಅಭಿಮಾನಿಗಳಾಗಿರ್ಬೋದು, ಯಾರ ಕಡೆ ಜಾಸ್ತಿ ಬೆಂಬಲವನ್ನು ತೋರಿಸೋದು, ಇದನ್ನೆಲ್ಲವನ್ನು ನೋಡ್ತಾ ಹೋಗೋಣ. ಹಾಗಂತ ಇಲ್ಲಿ ಒಂದು ಗಮನಿಸಬೇಕು ನಾವು, ಯಾರು ಹೆಚ್ಚು ಪರ್ಸೆಂಟೇಜ್ ನಲ್ಲಿ ಬರ್ತಾರೋ ಅಥವಾ ಹೆಚ್ಚು ವೋಟ್ಗಳನ್ನ ತೆಗೆದುಕೊಂಡಿದ್ದಾರೋ ಅವರಿಗೆ ಕಂಪ್ಲೀಟ್ ಆಗಿ ಒಂದ್ ಕಡೆ ಇದಾಗುತ್ತಾ ಸಾಧ್ಯ ಇಲ್ಲ. ಯಾಕಂದ್ರೆ ಖಂಡಿತ ನಾನು ಎಲ್ಲವನ್ನೂ ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಒಂದು ಬ್ರೇಕಿಂಗ್ ಇದೆ, ಅದನ್ನು ನೋಡ್ತಾ ಹೋಗೋಣ. ಶಿಗ್ಗಾಂವ್ ಕ್ಷೇತ್ರದಲ್ಲಿ ಉಪಚುನಾವಣೆಯ ಸಮರ ಶುರುವಾಗ್ತಿದೆ. ಶಿಗ್ಗಾಂವ್ ಉಪಚುನಾವಣೆ ಕಾಂಗ್ರೆಸ್ ಟಿಕೆಟ್ ಯಾರಿಗೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಸರ್ವೆಯನ್ನ ಮಾಡಿರ್ತಕ್ಕಂಥದ್ದು. ಕಾಂಗ್ರೆಸ್ನಲ್ಲಿ ಜೋರಾಗಿದೆ ಟಿಕೆಟ್ ಆಕಾಂಕ್ಷಿಗಳ ಕಸರತ್ತು. ಶ್ರೀ ಕರ್ನಾಟಕದಲ್ಲಿ ಆನ್ಲೈನ್ ವೋಟಿಂಗ್ ಸರ್ವೆ, ಎಸ್ ಈಗಾಗಲೇ ನಾವು ಹೇಳಿದ್ವಿ ಆನ್ಲೈನ್ ವೋಟಿಂಗ್ ಸರ್ವೆನ ಮಾಡ್ತಾ ಇದ್ವಿ ಅಂತಂದೇಳಿ. ಶ್ರೀ ಕರ್ನಾಟಕದಲ್ಲಿ ಆನ್ಲೈನ್ ವೋಟಿಂಗ್ ಸರ್ವೆಯನ್ನ ಮಾಡಲಾಯಿತು. 2 ದಿನದಿಂದ ಈ ಒಂದು ಆಕಾಂಕ್ಷಿಗಳ ವೋಟಿಂಗ್ ಸರ್ವೆ ನಡೀತಾ ಇದೆ, ಇನ್ನೂ ಕೂಡ ಅಷ್ಟಿಲ್ಲ ನಡೀತಾ ಇದೆ. 2 ದಿನದಿಂದ ಈ ಒಂದು ವೋಟಿಂಗ್ ಸರ್ವೆಯನ್ನ ನಾವು ಮಾಡ್ತಾ ಇದ್ವಿ. ಅಂದ್ರೆ 2 ದಿನ ಗ್ಯಾಪ್ ಕೊಟ್ಟು ಇದರಲ್ಲಿ ಎಲ್ಲರಿಗೂ ಒಂದೇ ಟೈಮ್ಗೆ ಒಂದು ಸಮಯ ಕೊಟ್ರೆ ಅವರಿಗೆ ವೋಟಿಂಗ್ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಟೈಮ್ ಕೊಟ್ಟು ಮಾಡೋಣ ಅಂತ 2 ದಿನ ಟೈಮ್ ಕೊಡಲಾಗಿತ್ತು. ಜೊತೆಗೆ ತಮ್ಮ ನಾಯಕರ ಬೆಂಬಲಕ್ಕೆ ನಿಂತವರ ಅಂಕಿ ಸಂಖ್ಯೆ ಎಷ್ಟು, ಇಲ್ಲಿ ನಾವು ಗಮನಿಸಬೇಕು. ಅವರವರ ನಾಯಕರ ಬೆಂಬಲಕ್ಕೆ ನಿಂತವರು ಯಾರ್ಯಾರಿದ್ದಾರೆ ಅವನ್ನೆಲ್ಲವನ್ನು ಕೂಡ ನಾವು ನೋಡ್ತಾ ಹೋಗ್ಬೇಕಾಗುತ್ತೆ. ಜೊತೆಗೆ ಆಕಾಂಕ್ಷಿಗಳಿಗೆ ಬೆಂಬಲ ಸಿಕ್ಕಿದ್ದೆಷ್ಟು, ಪರ್ಸೆಂಟೇಜ್ ಎಷ್ಟು. ಈಗ 8 ಜನರ ಪೈಕಿ ನಾವು ಒಂದು ಅಂದ್ರೆ ಕಾಂಗ್ರೆಸ್ನ 18 ಜನ ಆಕಾಂಕ್ಷಿಗಳಾದ್ರೆ ಆ ಪೈಕಿ ನಾವು ಪ್ರಮುಖವಾಗಿ ಒಂದು 8 ಜನರನ್ನ ತೆಗೆದುಕೊಂಡು ಆ ಒಂದು ಸರ್ವೆಗೆ ಒಂದು ವೋಟಿಂಗಿಗೆ ಕೈಬಿಟ್ಟಿದ್ವಿ. ಈ ನಿಟ್ಟಿನಲ್ಲಿ 2 ದಿನದಲ್ಲಿ ಯಾರ್ಯಾರಿಗೆ ಎಷ್ಟು ವೋಟ್ ಬಂತು, ಜೊತೆಗೆ ಆಕಾಂಕ್ಷಿಗಳ ಬೆಂಬಲಕ್ಕೆ ಸಿಕ್ಕಿದ್ದು ಎಷ್ಟು ಪರ್ಸೆಂಟೇಜ್, ಇದನ್ನು ಕೂಡ ನೋಡ್ತಾ ಹೋಗೋಣ. ಶ್ರೀ ಕರ್ನಾಟಕ ಓಪನ್ ಮಾಡ್ತಾ ಇದೆ ಆಕಾಂಕ್ಷಿಗಳ ವೋಟಿಂಗ್ ಲಿಸ್ಟ್. ಎಸ್, ಸದ್ಯದಲ್ಲೇ ಈಗೇನು ಶ್ರೀ ಕರ್ನಾಟಕಕ್ಕೆ ಬಂದಿರತಕ್ಕಂತಹ ವೋಟಿಂಗ್ಸ್ ಏನಿದಾವೋ ಅವೆಲ್ಲ ವೋಟಿಂಗ್ಗಳನ್ನ ಶ್ರೀ ಕರ್ನಾಟಕದಲ್ಲಿ ನಿಮ್ಗೆ ತೋರಿಸಲಾಗುತ್ತೆ. ಇನ್ನು ಶ್ರೀ ಕರ್ನಾಟಕದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವೋಟಿಂಗ್ಸ್ ಬಂದಿದೆ. ಎಸ್, ನಮ್ಮ ನಿರೀಕ್ಷೆನೂ ಕೂಡ ಇತ್ತು, ಯಾವ ರೀತಿ ಈ ಒಂದು ಸರ್ವೆ ಆಗ್ಬೋದು, ಜನ ಒಲವನ್ನು ತೋರಿಸ್ತಾರ. ಕೇವಲ ಶಿಗ್ಗಾಂವ್ ಸವಣೂರು ಉಪಚುನಾವಣೆ ನಡೀತಾ ಇರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಶಿಗ್ಗಾಂವ್ ಸವಣೂರಿನ ಕ್ಷೇತ್ರದ ಜನರು ಮಾತ್ರ ವೋಟಿಂಗ್ ಮಾಡಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಜನ ಒಲವನ್ನು ತೋರಿಸ್ತಾರ, ಆನ್ಲೈನ್ ಅಲ್ಲಿ ಫೋನ್ ಮೂಲಕ ವೋಟಿಂಗ್ ಮಾಡೋದನ್ನ ಜನ ಒಲವು ತೋರಿಸ್ತಾರ ಅಂತ ನಾವು ಕೂಡ ಹಾಕಿದ್ವಿ. ಹಾಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ವೋಟಿಂಗ್ಸ್ ಆಗಿರ್ತಕ್ಕಂಥದ್ದು ನಮ್ಮ ಶ್ರೀ ಕರ್ನಾಟಕದಲ್ಲಿ. ಸಾವಿರ ಸಂಖ್ಯೆಯಲ್ಲಿ ಕಮೆಂಟ್ಸ್ಗಳು ಕೂಡ ಬಂದಿವೆ. ಎಸ್, ಕಮೆಂಟ್ಸ್ಗಳು ಕೂಡ ನಿಮಗೆ ವೋಟಿಂಗ್ಸ್ ಅಷ್ಟೇ ಅಲ್ಲ, ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಕಮೆಂಟ್ಸ್ಗಳು ಬಂದಿರತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಯಾರ್ಯಾರಿಗೆ ಎಷ್ಟು ಕಮೆಂಟ್ಸ್ ಬಂತು, ಏನೆಲ್ಲ ಕಮೆಂಟ್ಸ್ ಬಂದಿದೆ ಅದನ್ನು ಕೂಡ ನಾವು ಹೇಳ್ತಾ ಹೋಗ್ತೀವಿ. ಜೊತೆಗೆ ವೋಟಿಂಗ್ಸ್ ಸರ್ವೆ ನಡೆದಿದ್ದು ಈ 8 ಜನರಿಗೆ. ಎಸ್, 8 ಜನರಿಗೆ ವೋಟಿಂಗ್ ಸರ್ವೆ ನಡೆಯುತ್ತೆ. ಪ್ರಮುಖವಾಗಿ ನಾವು ಎಲ್ಲ ಒಂದು 8 ಜನರನ್ನ ತೆಗೆದುಕೊಂಡಿದ್ವಿ. ಆ ಪೈಕಿ ಅಜ್ಜಂಪೀರ್ ಖಾದ್ರಿ, ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು, yasir khan pathan ಅವರು, ಸೋಮಣ್ಣ ಬೇವಿನ ಮರದವರು, ಸಿಎಂ ಇಬ್ರಾಹಿಂ ಅವರ ಪುತ್ರ CM Faiz, Prema Patil, Sanjeev Kumar Niralgi, R Shankar, Rajat Ullagaddi. S, ಇವರ ಎಲ್ಲರ ಒಂದು ಫೋಟೋವನ್ನ ಹಾಕಿ ಇವರಿಗೆ ಬೆಂಬಲಿಗರಾಗಿರ್ಬೋದು, ಇವರ ಕಾರ್ಯಕರ್ತರು ಯಾರ ಪರವಾಗಿದ್ದಾರೆ ಅನ್ನೋ ಒಂದು ಸರ್ವೆ ನಡೆಸಿದಾಗ ಇಷ್ಟೊಂದು ಒಂದು ಒಳ್ಳೆಯ ಅಭೂತಪೂರ್ವವಾದ ಯಶಸ್ಸು ಅಥವಾ ವೋಟಿಂಗ್ಸ್ ಆಗುತ್ತೆ ಅಂತ ನಾವು ಕೂಡ ನಿರೀಕ್ಷೆಯನ್ನ ಮಾಡಿರಲಿಲ್ಲ. ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ವೋಟಿಂಗ್ಸ್ ಬಂದಿದೆ. ಸದ್ಯದಲ್ಲಿ ಅದನ್ನ ಎಷ್ಟು ಸಾವಿರ, ಎಷ್ಟು ಕಮೆಂಟ್ಸ್ ಬಂದಿದೆ, ಲೈಕ್ಸ್ ಯಾರ್ಯಾರಿಗೆ ಎಷ್ಟೆಷ್ಟು ಬಂದಿದೆ, ಇದೆಲ್ಲ ಕಂಪ್ಲೀಟ್ ಆಗಿ ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕಿಂತ ಮೊದಲು ಈ 8 ಒಂದು ಆಕಾಂಕ್ಷಿಗಳು, ಅಜ್ಜಂಪೀರ್ ಖಾದ್ರಿ ಅವರಾಗಿರ್ಬೋದು, ಪಠಾಣ್ ಅವರಾಗಿರ್ಬೋದು, ಸೋಮಣ್ಣ ಬೇವಿನ ಮರದ, ಸಿಎಂ ಫೈಜ್ ಅವರು, ಆಮೇಲೆ ಸಂಜೀವ್ ಕುಮಾರ್ ನೀಲಿಗೆ ಅವರು, ಒಂದು ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು, ಜೊತೆಗೆ ಆರ್ ಶಂಕರ್ ಅವರು ಕೂಡ ಇಲ್ಲಿ ಟಿಕೆಟ್ ಆಕಾಂಕ್ಷಿ. ಹಾಗಾಗಿ ಅವರು ಎಷ್ಟು ಒಲವನ್ನು ತೋರಿಸಿದ್ದಾರೆ ಜನ ಅನ್ನೋದನ್ನ ನೋಡ್ಬೋದು. ಅದ್ರ ಜೊತೆಗೆ ರಜತ್ ಉಳ್ಳಾಗಡ್ಡಿ ಅನ್ನೋ ಒಂದು ಹೆಸರು ಕೂಡ ಸಾಕಷ್ಟು ಕೇಳಿ ಬರ್ತಾ ಇತ್ತು. ಆ ಪೈಕಿ ಅವರನ್ನು ಕೂಡ ಈ ಸರ್ವೆನಲ್ಲಿ ಒಂದು ಹೆಸರನ್ನ ಹಾಕಿ ನೋಡೋಣ ಅನ್ನೋ ನಿಟ್ಟಿನಲ್ಲಿ ನಾವು ಹಾಕಿರ್ತಕ್ಕಂಥದ್ದು. ಆ ಪೈಕಿ ಅವ್ರಿಗೆ ಎಷ್ಟು ಮತಗಳು ಬಂದಿದೆ. ಇನ್ನು ಮಹಿಳೆಯರ ಪೈಕಿ ಇಬ್ಬರಿದ್ದಾರೆ, prema patil ಮತ್ತು rajeshwari patil ಅವರು. ಈಗ ಪ್ರಮುಖವಾಗಿ ಇದು ಮೊದಲ ಹಂತದ ನಮ್ಮ ಆನ್ಲೈನ್ ಸರ್ವೆ ಆಗಿರೋದ್ರಿಂದ ಇಲ್ಲಿ ಮೊದಲನೇದಾಗಿ ನಾವು prema patil ಅವ್ರನ್ನ ತೆಗೆದುಕೊಂಡಿದ್ದೀವಿ. ಅವ್ರಿಗೂ ಕೂಡ ಮಹಿಳೆಯರತ್ತ ಜನ ಒಲವನ್ನು ತೋರಿಸ್ತಾ ಇದ್ದಾರೆ ಅಥವಾ ಬೇರೆ ಯಾರನ್ನ ತಮ್ಮ ನಾಯಕರ ಯಾರ ಬೆಂಬಲಕ್ಕೆ ನಿಂತಿದ್ದಾರೆ ಅಥವಾ ಪಕ್ಷದ ವತಿಯಿಂದ ನೋಡಿದಾಗ ಈ ವ್ಯಕ್ತಿ ಸೂಟ್ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ ವೋಟ್ ಮಾಡಿದಾರ, ಎಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀವಿ ನಾವು. ಏನಂತಂದ್ರೆ ಇನ್ನೇ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಖಂಡಿತ ಯಾರ್ಯಾರಿಗೆ ಅಜ್ಜಂಪೀರ್ ಖಾದ್ರಿ ಅವರಾಗಿರ್ಬೋದು, yasir khan pathan ಆಗಿರ್ಬೋದು, ಈಗಾಗಲೇ ಸವಣೂರು ಶಿಗ್ಗಾಂವ್ ಅಂದ ತಕ್ಷಣ ಸೈಯದ್ ಅಜ್ಜಂಪೀರ್ ಖಾದ್ರಿ ಮತ್ತು yasir khan pathan ಅವರಿಗೆ ಒಂದು ಏನು ಫೈಟ್ ಟಿಕೆಟ್ ಪಡೆದುಕೊಳ್ಬೇಕಾಗಿರೋದು ಕಾಂಗ್ರೆಸ್ ಪಕ್ಷದಿಂದಾನೆ. ಆದ್ರೆ ತಮ್ಮ ತಮ್ಮಲ್ಲೇ ಒಂದು ದೊಡ್ಡ ಫೈಟ್ ಏರ್ಪಟ್ಟಿರ್ತಕ್ಕಂಥ ಅವರ ಬಲಾಬಲವನ್ನ ಪ್ರದರ್ಶನಕ್ಕೆ ಇಟ್ಟಿರೋ ರೀತಿಯಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಜಾರಕಿಹೊಳಿ ಅವರು ಬಂದ್ರು. ಸತೀಶ್ ಜಾರಕಿಹೊಳಿ ಬಂದಾಗ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಕೂಡ ಬಂದಿದ್ರು. ಇವ್ರ ಕಡೆ ಅಭಿಮಾನಿಗಳು, ಅವ್ರ ಕಡೆನೂ ಅಭಿಮಾನಿಗಳು, ಕಾರ್ಯಕರ್ತರು. ಅದ್ರ ಜೊತೆಗೆ ಮೊನ್ನೆ ವೀಕ್ಷಣೆಗೆ ಬಂದಿರತಕ್ಕಂತಹ ರಾಜ್ಯ ನಾಯಕರ ತಂಡ ಏನಿತ್ತು ಅಲ್ಲಿಯೂ ಕೂಡ ಒಂದು ಬಲ ಪ್ರದರ್ಶನ ಕೂಡ ನಡೆಯಿತು. ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಅಜ್ಜಂಪೀರ್ ಖಾದ್ರಿ ಅವರ ಒಂದು ಅಭಿಮಾನಿಗಳಾಗಿರ್ಬೋದು, yasir khan pathan ಅವರ ಅಭಿಮಾನಿಗಳಾಗಿರ್ಬೋದು, CM Faiz ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರ ಹೆಸರುಗಳು ಕೇಳಿ ಬರ್ತಾ ಹೋದ್ರೆ ಈ ಪೈಕಿ ತಮ್ಮ ತಮ್ಮಲ್ಲೇ ಒಂದು ಬಲ ಪ್ರದರ್ಶನ ನಡೆದಿದ್ದಂತೂ ಖಂಡಿತ ಸತ್ಯ. ಹಾಗಾದ್ರೆ ಯಾರ ಬಲ ಯಾವ ರೀತಿ ಇದೆ? ಅಲ್ಲಿ ಬಂದಂತವ್ರು ಅಲ್ಲಿ ಮಾತ್ರ ಸೀಮಿತ ಆಗಿದ್ರ ಅಥವಾ ಈ ಚುನಾವಣೆಯನ್ನ ಮನಸ್ಸಲ್ಲಿ ಇಟ್ಕೊಂಡಂತವ್ರು ಈ ಚುನಾವಣೆ ವಿಷಯಗಳ ಕುರಿತು ಏನು ಸತತವಾಗಿ ನಿರಂತರವಾಗಿ ಅದಕ್ಕೆ ಅದರ ಒಂದು ವಿಷಯಗಳನ್ನ ತಿಳ್ಕೊಳ್ಳುವಂತವ್ರಾಗಿದ್ರೆ ಈ ರೀತಿಯ ಒಂದು ಸರ್ವೆಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ವಿಷಯಗಳು ಹರಡಿದಾಗ ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ. ಆ ನಿಟ್ಟಿನಲ್ಲೇ ಇರಬಹುದು ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ವೋಟಿಂಗ್ಸ್ ಬಂದಿರೋದು. ಎಷ್ಟು ಸಾವಿರ ವೋಟಿಂಗ್ಸ್ ಬಂತು, ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಸಾವಿರ, ಆಮೇಲೆ ಆ ಒಬ್ಬೊಬ್ಬರಿಗೆ ಕಮೆಂಟ್ಸ್ಗಳು ಎಷ್ಟು ಬಂದಿದೆ, ಅವರ ಲೈಕ್ಸ್ ಎಷ್ಟು ಬಂದಿದೆ, ಅವರ ಕಮೆಂಟ್ಸು ಕೂಡ ಕೆಲವೊಂದು ಡಿಫ್ರೆಂಟ್ ಆಗಿದ್ದಾವೆ. ಕೆಲವರು ಅವರವರ ಹೆಸರನ್ನ ಹೇಳಿ ನಾವು ಇವರಿಗೆ ಟಿಕೆಟ್ ಕೊಡಬೇಕು, ಜೈ ಇಂಥ ಹೆಸರು, ಜೈ ಡ್ಯಾಶ್ ಜೈ ಡ್ಯಾಶ್, ಹಿಂಗೆ ಅವರವರ ಅಭಿಮಾನಿಗಳ ಒಂದು ನಾಯಕರನ್ನ ಅವರ ಅಭಿಮಾನಿಗಳು ಕಮೆಂಟ್ಸ್ಗಳ ಮೂಲಕ ಮಾಡಿದ್ದಾರೆ. ಈ ಕಮೆಂಟ್ಸ್ಗಳು ಕೂಡ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಯಾಕಂತಂದ್ರೆ ಅವರ ಮನದಲ್ಲಿ ಇರ್ತಕ್ಕಂಥದ್ದು, ಈಗ ವೋಟಿಂಗ್ ಅಂದ ತಕ್ಷಣ ಒಂದು ಲೈಕ್ ಬಟನ್ ಒತ್ಬಿಟ್ರೆ ಮುಗ್ದೋಯ್ತಾ, ಲೈಕ್ ಬಟನ್ ಒತ್ಬಿಟ್ರೆ ಮುಗ್ದೋಯ್ತು. ಅವ್ರ ಮನಸ್ಸಲ್ಲಿ ಏನೋ ಇರುತ್ತೆ, ಅದನ್ನ ಹೇಳ್ಕೋಬೇಕು ನಾವು. ಇದನ್ನ ಹೇಳಿ ಈ ಕಾರಣಕ್ಕೆ ನಮ್ಮ ನಾಯಕರಿಗೆ ಟಿಕೆಟ್ ಕೊಡಿ, ಈ ಕಾರಣದಿಂದಲೇ ಇವ್ರಿಗೆ ಬೇಡ, ಈ ಕಾರಣ ಕೊಟ್ಟು ಈ ಟಿಕೆಟ್ ಕೊಟ್ರೆ ಈ ರೀತಿಯಲ್ಲಿ ಇವ್ರು ಗೆಲ್ತಾರೆ, ಇವೆಲ್ಲವೂ ಕೂಡ ಅದ್ರ ಒಳಗೊಂಡಿರುತ್ತೆ. ಇದನ್ನೆಲ್ಲ ಅವರು ಹೇಳ್ಬೇಕಂತ ಇರುತ್ತೆ. ಹಾಗಾಗಿನೇ ಇಲ್ಲಿ ಏನಾಗುತ್ತೆ, ಅವ್ರಿಗೆ ಒಂದು ಮುಕ್ತವಾದ ಒಂದು ವೇದಿಕೆ ಕೊಟ್ಟ ಹಾಗೆ ನಾವು ಏನು ಇದು ನಿಮ್ಗೆ ಇನ್ನೊಂದು ಕನ್ಫರ್ಮ್ ಮಾಡ್ಬಿಡ್ತೀನಿ. ಇದು ಒಂದು ONLINE ಓಟಿಂಗ್ ಅಂದ ತಕ್ಷಣ ಇಲ್ಲಿ ಎಲ್ಲ ಕಮೆಂಟ್ಸ್ ಮಾಡ್ಬೋದು, ಲೈಕ್ಸು ಮಾಡ್ಬೋದು, ಶೇರು ಮಾಡ್ಬೋದು, ಅವ್ರಿಗೆ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಂಡು ಇಟ್ಕೋಬೋದು, ಅಥವಾ ಅವ್ರು ಅದನ್ನ ಡೌನ್ಲೋಡ್ ಮಾಡಿ ಕಾಪಿನ ಸ್ಟೇಟಸ್ ಇಟ್ಕೊಂಡು ಮತ್ತೊಬ್ರಿಗೆ ಇನ್ನೊಬ್ರು ಎಲ್ಲರೂ ಕಳಿಸ್ತಾ ಇರ್ತಾರೆ. ಹಾಗಾಗಿ ಶೇರ್ ಮಾಡಿರ್ತಕ್ಕಂಥದ್ದು ಅಥವಾ ಸ್ಟೇಟಸ್ ಇರ್ತಕ್ಕಂಥದ್ದು ಇಲ್ಲಿ ಮಾತ್ರ, ಈ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಈಗ ನಡೀತಕ್ಕಂಥದ್ದು ಸವಣೂರು ಶಿಗ್ಗಾಂವ್ ಕ್ಷೇತ್ರದಲ್ಲಿ ಮಾತ್ರ. ಹಾಗಾದ್ರೆ ವೋಟಿಂಗ್ಸ್ ಹಾಗೂ ಆಗಿರ್ಬೋದು, ಸಾಧ್ಯತೆ ಇದೆ, ಯಾಕಾಗಲ್ಲ, ಆಗತ್ತೆ. ಆದ್ರೆ ಇಲ್ಲಿ ತಡೆಯಕ್ಕಾಗಲ್ಲ. ಇಲ್ಲಿ ನಾವು ನೋಡ್ತಾ ಇರೋದು ಅಂದ್ರೆ ಸವಣೂರು ಶಿಗ್ಗಾಂವ್ ಕ್ಷೇತ್ರದಲ್ಲಿ ಮಾತ್ರ ಎಷ್ಟು ವೋಟಿಂಗ್ ಆಯ್ತು ಅಂತ ಕಂಡುಹಿಡಿಯಕ್ಕಾಗಲ್ಲ. ನಮ್ದು ಇದು ONLINE ಸರ್ವೆ ಆಗಿರೋದ್ರಿಂದ ಇದು ಒಂದು ಪಾರ್ಟ್. ಇದು ಈ ರೀತಿಯ ಒಂದು ಸರ್ವೆ ಸುಮ್ಮನೆ ಒಂದು ಜನರ ಒಂದು ಅಭಿಪ್ರಾಯ ಆಗಿರ್ಬೋದು, ಅವರ ಒಲವಾಗಿರ್ಬೋದು, ಅವರ ನಾಯಕರ ಬೆಂಬಲಕ್ಕೆ ನಿಂತ್ಕೊಂಡಿರ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ಯಾವ ರೀತಿ ಇದೆ ಅನ್ನೋದನ್ನ ಸಣ್ಣದಾಗಿ ಈ ರೀತಿ ಒಂದು ಆನ್ಲೈನ್ ಸರ್ವೆ ಮಾಡಿದ್ವಿ. ಜೊತೆಗೆ ನಮ್ಮ ಶ್ರೀ ಕರ್ನಾಟಕದಲ್ಲಿ ಒಂದು 3-4 ರೀತಿಯಲ್ಲಿ ಒಂದಷ್ಟು ಸರ್ವೆಗಳ ಪ್ಲಾನ್ ಇದೆ. ಅವುಗಳ ಕೆಲಸವೂ ಕೂಡ ಈಗಾಗಲೇ ರೆಡಿಯಾಗಿ ಅದರ ಒಂದು ಎಡಿಟಿಂಗ್ ಕೂಡ ನಡೀತಾ ಇದೆ ನಮ್ಮ ಶ್ರೀ ಕರ್ನಾಟಕದಲ್ಲಿ. ಅದಕ್ಕಿಂತ ಮುಂಚಿತವಾಗಿ ಈ ರೀತಿಯ ಒಂದು ಪ್ಲಾನ್ ಮಾಡಿ ನೋಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಆನ್ಲೈನ್ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ದು ನಮಗೆ ತುಂಬಾನೇ ಖುಷಿ ಆಯಿತು. ಅದ್ರ ಜೊತೆಗೆ ನಾವು ಕ್ಷೇತ್ರದಲ್ಲಿ ಸುತ್ತಾಡಿ ಎಲ್ಲರ ಒಂದು ಅಭಿಪ್ರಾಯ ತಗೊಂಡು, ಕೆಲವೊಬ್ಬರು ಎಲ್ಲಾ ರೀತಿಯ ಒಂದು ಜನರ ಅಭಿಪ್ರಾಯ ತಗೊಂಡು, ಮತದಾರರ ಒಂದು ಅಭಿಪ್ರಾಯ ತಗೊಂಡಾಗ ಏನ್ ರಿಸಲ್ಟ್ ಬಂತು ಅದು ನಿಮಗೆ ಅಂತಿಮ ಸಿಗುತ್ತೆ. ಹಾಗಾದ್ರೆ ಇದು ಅಂತಿಮ ಅಲ್ವಾ? ಇದು ಕೂಡ ಅಂತಿಮ ಹೌದು. ಇಲ್ಲಿ ಬರೋದು ಏನಂದ್ರೆ ಯಾರೆಲ್ಲ ಓಟಿಗೆ ಹಾಕಿರ್ಬೋದು, ಖಂಡಿತ ಒಪ್ಕೊಳ್ಳೋಣ. ಆದ್ರೆ ನಮ್ಮ ನಾಯಕ ಅಂತ ಮೆಚ್ಕೊಳ್ತೀರಲ್ಲ, ಆ ಮೆಚ್ಕೊಳ್ತಕ್ಕಂತಹ ಪರ್ಸೆಂಟೇಜ್ ಎಷ್ಟು? ಇಲ್ಲಿ ಯಾರೋ ಎಕ್ಸ್ ಪರ್ಸನ್, ಓಕೆ, ಇವ್ರಿಗೆ ಬೆಂಬಲ ಎಷ್ಟಿದೆ ಅಂದ್ರೆ ಕ್ಷೇತ್ರದ ವೋಟಿಂಗ್ಸ್ಗೂ ಅಥವಾ ಬೇರೆ ವೋಟಿಂಗ್ಸ್ ಬಂದ್ರೆ ಒಪ್ಕೊಳ್ಳೋಣ. ಬೇರೆ ವೋಟಿಂಗ್ ಬಂದ್ರು ಜಿಲ್ಲೆಯಿಂದ ಆಗಿರ್ಬೋದು ಅಥವಾ ಹಿಂಗೆ ಏನು ಬಂದ್ರು ಇವರಿಗೆ ಇಷ್ಟೊಂದು ಇದು ಇದೆ, ಏನು ವ್ಯಾಲ್ಯೂ ಇದೆ, ಅಥವಾ ಕಡಿಮೆ ಮಾತ್ರ ಬಂದ್ರೆ ವ್ಯಾಲ್ಯೂ ಇಲ್ಲ ಅಂತಲ್ಲ, ಅವರು ಆ ರೀತಿ ತೊಡಗಿಸಿಕೊಳ್ಳದೆ ಇರ್ಬೋದು. ಹಾಗಾಗಿ ಇಲ್ಲಿ ಎಲ್ಲವನ್ನೂ ಕೂಡ ನಾನು ಖಂಡಿತ ಅವರ ಒಂದು ಪರ್ಸೆಂಟೇಜ್, ವೋಟಿಂಗ್ ಪರ್ಸೆಂಟೇಜ್ ಆಯಿತು, ಪ್ರತಿಯೊಬ್ಬರು ಎಷ್ಟು ಪರ್ಸೆಂಟೇಜ್ ತಗೊಂಡ್ರು, ಒಟ್ಟಾರೆ ಮತ ಒಂದು ವೋಟಿಂಗ್ಸ್ ಬಂದಿದ್ದೆ ಎಷ್ಟು. ವೋಟಿಂಗ್ಸ್ ಅಂದ ತಕ್ಷಣ ನೀವು ಇಲ್ಲಿ ಬಟನ್ ಪ್ರೆಸ್ ಮಾಡೋದು ಅಥವಾ ಅಂಚೆ ಮೂಲಕ ಮತದಾನ, ಆ ರೀತಿಯ ಮತದಾನ, ಆನ್ಲೈನ್ ಮತದಾನ ಅಂದ್ರೆ ನಾನು ನಿಮಗೆ ಕ್ಲಿಯರ್ ಮಾಡ್ಕೊಡ್ತೀನಿ. ಒಂದು ನಮ್ಮದೇ ಒಂದು ವೆಬ್ಸೈಟ್ ಅಂದ್ರೆ ನಮ್ಮ ಒಂದು ಚಾನಲ್ ಮೂಲಕ ಆನ್ಲೈನಲ್ಲಿ ಒಂದು 8 ಜನರ ಒಂದು ಪೋಸ್ಟ್ ಮಾಡಿರ್ತೀವಿ. ಅವರವರ ಒಂದು ಟಿಕೆಟ್ ಆಕಾಂಕ್ಷಿಗಳೇನಿರ್ತಾರೆ ಅವರು ಒಂದು ಎಲ್ಲರ ಫೋಟೋಗಳನ್ನು ಹಾಕಿ, ಮುಂದೆ ಅವರ ಹೆಸರುಗಳನ್ನು ಹಾಕಿ, ಮೇಲೆ ಒಂದು ಟೈಟಲ್, ಈ ಒಂದು ಇದರಲ್ಲಿ ನಿಮಗೆ ಯಾರು ಈ ಬಾರಿ ಉಪಚುನಾವಣೆಗೆ ಕಾಂಗ್ರೆಸ್ ಟಿಕೆಟ್ ಅನ್ನ ಪಡಿಬೇಕು ಅಥವಾ ಕಾಂಗ್ರೆಸ್ ಪಕ್ಷ ಯಾರಿಗೆ ಇವರ ಪೈಕಿ ಟಿಕೆಟ್ ಕೊಡಬೇಕು ಅನ್ನೋ ಒಂದು ಟ್ಯಾಗ್ ಲೈನ್ ಅನ್ನ ಹಾಕಿ ನಾವು ಈ ಒಂದು ಇದನ್ನ ಶೇರ್ ಮಾಡಿದ್ವಿ. ಇದು ಸಾಮಾಜಿಕ ಜಾಲತಾಣದಲ್ಲೇ ಇರುತ್ತೆ. ಅವರವರ ಅಭಿಮಾನಿಗಳಿಗೆ, ಅವರವರ ಕಾರ್ಯಕರ್ತರು ಸಿಕ್ಕಾಗ ಅವರವರ ಗ್ರೂಪ್ಗಳಿಗೆ ಎಲ್ಲವೂ ಕೂಡ ಶೇರ್ ಆಗುತ್ತೆ. ಹಾಗಾಗಿ ಅಲ್ಲಿ ಅವರವರ ಗ್ರೂಪ್ಗಳು ಅಥವಾ ಅವರವರ ನಾಯಕರು ಏನು ನಾಯಕರ ಜೊತೆ ಇರ್ತಾರೋ ಅವರ ಆಪ್ತರು ಅವರೆಲ್ಲರೂ ಕೂಡ ಇಲ್ಲಿ ಯಾವ ಮಟ್ಟಕ್ಕೆ ಅವರ ಒಂದು ಪರ್ಸೆಂಟೇಜ್ ತೋರಿಸ್ತಾರೆ, ಅಂದ್ರೆ ಒಲವನ್ನು ತೋರಿಸ್ತಾರೆ. ಇಲ್ಲಿ ಬರೋದು ಒಂದೇ, ನೀವು ಒಂದು ನಂಬರಿಂದ ಒಂದ್ಸರಿ ಲೈಕ್ ಮಾಡ್ಬೋದು. ನೀವು ಇನ್ನೊಂದು ಬಾರಿ ಮತ್ತೆ ಲೈಕ್ ಮಾಡಿದ್ರೆ, ಒಂದ್ಸರಿ ಲೈಕ್ ಮಾಡಿದ ತಕ್ಷಣ ಇನ್ನೊಂದ್ಸರಿ ಲೈಕ್ ಮಾಡಿದ್ರೆ ಅದು ಡಿಸ್ಲೈಕ್ ಆಗುತ್ತೆ, ನಿಮ್ದು ಅದು ವೋಟ್ ಕೌಂಟ್ ಆಗಲ್ಲ. ನೀವು ಮತ್ತೆ ತಿರ್ಗಾ ಲೈಕ್ ಮತ್ತೆ ಒತ್ಬೋದು, ನೀವು ಅದು ಅಷ್ಟೊತ್ತಿಗೆ ಕನ್ಫ್ಯೂಸ್ ಆಗಿಬಿಡ್ತೀರ. ಓಕೆನಾ? ಇನ್ನೂ ಟೈಮ್ ಇದೆ, ಇನ್ನು ಟೈಮಲ್ಲಿ ನೀವು ಸಾಕಷ್ಟು ಏನು ಅಂದರೆ ಎಕ್ಸಾಕ್ಟ್ ಆಗಿ 9 ಗಂಟೆಗೆ ಇದರ ಕಂಪ್ಲೀಟ್ ಡೀಟೇಲ್ಸ್ ಅಂದರೆ ಎಷ್ಟು 8 ಜನರ ಪೈಕಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟಿಂಗ್ಸ್ ಬಂತು, ಯಾರ್ಯಾರಿಗೆ ಎಷ್ಟು ಕಮೆಂಟ್ಸ್ ಬಂತು, ಆ ಕಮೆಂಟ್ಸ್ ಯಾವ ರೀತಿ ಇತ್ತು, ಅದ್ರ ಜೊತೆಗೆ ಈ ಲೈಕ್ಸ್ ಎಷ್ಟು ಬಂತು, ಯಾರ ಕಡೆ ಒಲವು ಜಾಸ್ತಿ ಆಗಿದೆ, ಇದೆಲ್ಲವನ್ನು ಕೂಡ ನಾನು ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಖ್ಯವಾಗಿ ಈ ಒಂದು ಚುನಾವಣೆ ಕಾವು ಎಷ್ಟಿದೆ ಅನ್ನೋದು ಈ ವೋಟಿಂಗ್ ಪರ್ಸೆಂಟೇಜ್ ಅಲ್ಲಿ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದ್ರೆ ನಾನು ನಿಮ್ಗೆ ಹೇಳಿದೆ ಏನು, ಇನ್ನೂ ಚುನಾವಣೆಯ ಆಯೋಗ ಟಿಕೆಟ್ ಒಂದು ಚುನಾವಣಾ ಆಯೋಗ ಒಂದು ಟಿಕೆಟ್ ಆಗಿರ್ಬೋದು, ಟಿಕೆಟ್ ಇಂದ ನೆಕ್ಸ್ಟ್ ನೋಡೋಣ. ಚುನಾವಣಾ ಆಯೋಗ ದಿನಾಂಕವನ್ನೇ ಘೋಷಣೆ ಮಾಡಿಲ್ಲ. ಅದಕ್ಕಿಂತ ಮುಂಚಿತವಾಗಿಯೇ ಯಾವಾಗ basavaraj bommai ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು, ಮರುದಿನದಿಂದಲೇ ಅಂತ ಹೇಳ್ಬೋದು, ಮರುದಿನದಿಂದಲೇ ಸಾಕಷ್ಟು ರೀತಿಯಲ್ಲಿ ಕಸರತ್ತು ನಡೀತಾ ಇತ್ತು. ಈ ಪೈಕಿ ಕಾಂಗ್ರೆಸ್ನಲ್ಲಿ ಹೆಚ್ಚು ಕಸರತ್ತು ಶುರುವಾಗಿದೆ. ಯಾಕೆ ನೀವು ನಮ್ಮ ಒಂದು ಇನ್ನೂ ಒಂದು ವಿಷಯ ಕ್ಲಾರಿಫೈ ಮಾಡಬೇಕು. ನಮ್ಮ ಚುನಾವಣೆ ಅಂತ ಅಥವಾ ಉಪಚುನಾವಣೆಯ ಒಂದು ಸುದ್ದಿಗಳನ್ನು ಮಾಡ್ತಾ ಹೋದಾಗ ಒಂದಷ್ಟು ಕಮೆಂಟ್ಸ್ ಬಂದಿದ್ದನ್ನು ನಮ್ಮ ಚಾನಲ್ಗೆ ನೋಡಿದೆವು. ಈ ಚಾನಲ್ ಅಲ್ಲಿ ಬರೀ ಕಾಂಗ್ರೆಸ್ ನಾಯಕರನ್ನ ಮಾತ್ರ ಇದು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಸುದ್ದಿಗಳನ್ನು ಮಾತ್ರ ಒಂದು ಸುದ್ದಿ ಮಾಡ್ತಾ ಇದ್ದಾರೆ ಅನ್ನೋ ರೀತಿ. ಖಂಡಿತ ಆ ರೀತಿ ಏನಿಲ್ಲ. ಏನಂತಂದ್ರೆ ಇಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಅಥವಾ ಅಂತ ಬಂದಾಗ ಅಥವಾ ಟಿಕೆಟ್ ಪಡೆಯೋದಕ್ಕೆ ಅಂತ ಕಸರತ್ತು ನಡೆಸಿರೋದೇ ಕಾಂಗ್ರೆಸ್ಸಿನ ಆಕಾಂಕ್ಷಿಗಳು ಹೆಚ್ಚಾಗಿ. ಅದರಲ್ಲಿ ನಿಮ್ಗೆ ಈಗಾಗಲೇ ನಾನು ಹೇಳಿದೆ 18 ಜನ ಈಗಾಗಲೇ ಟಿಕೆಟ್ಗೆ ಆಕಾಂಕ್ಷಿಗಳು. ಈ ಪೈಕಿ ಬರೀ ಟಿಕೆಟ್ ಕಸರತ್ತು ಇವರು ಅಷ್ಟೇ ನಡೆಸಿಲ್ಲ, ಈಗಾಗಲೇ ಅವರ ರಾಜ್ಯ ನಾಯಕರ ಈಶ್ವರ ತಂಡ ಕೂಡ ಬಂದೋದು, ಈಶ್ವರ್ ಖಂಡ್ರೆ ಅವರು ಬಂದೋದ್ರು, ಹೀಗೆ ಸತೀಶ್ ಜಾರಕಿಹೊಳಿ ಬಂದೋದ್ರು, ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಆಗಾಗ ಭೇಟಿ ಕೊಡ್ತಾ ಇರ್ತಾರೆ. ಇದೆಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಕಾಂಗ್ರೆಸ್ನಲ್ಲಿ ಒಂದು ಒಲವು ಜಾಸ್ತಿ ಇದೆ. ಯಾಕಂದ್ರೆ ಈ ಬಾರಿ ಶತಾಯಗತಾಯವಾಗಿ ಇಲ್ಲಿ ಗೆಲುವನ್ನು ಸಾಧಿಸಲೇಬೇಕು. ಏನ್ 20-25 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಗೆದ್ದಿಲ್ವೋ ಆ ಗೆಲುವನ್ನ ಈ ಬಾರಿ ಗೆದ್ದು ತೋರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಫೈಟ್ ನಡೀತಾ ಇದೆ. ಇನ್ನು ಅದಕ್ಕೆ ಒಂದು ತಾಜಾ ಉದಾಹರಣೆ ಅಂದ್ರೆ ಇಲ್ಲಿ ಈಗ ನಡೀತಕ್ಕಂಥದ್ದೇ ಚನ್ನಪಟ್ಟಣ, ಸಂಡೂರು, ಶಿಗ್ಗಾಂವಿ. ಹೌದಾ? ಈ ಉಪಚುನಾವಣೆಗಳಲ್ಲಿ ಈ ಮೂರೇ ಕ್ಷೇತ್ರ ಆಗಿರೋದ್ರಿಂದ ರಾಜ್ಯ ನಾಯಕರು CM ಸಿದ್ದರಾಮಯ್ಯನವರಿಂದ ಹಿಡಿದು DCM DK Shivakumar, ಎಲ್ಲ ಪ್ರಮುಖ ಸಚಿವರುಗಳು, ಶಾಸಕರು ಎಲ್ಲರೂ ಕೂಡ ಬಂದು ಇಲ್ಲಿ ಏನೋ ಒಂದು ಪ್ರಚಾರ ಮಾಡ್ತಕ್ಕಂಥ ಸನ್ನಿವೇಶ ಏರ್ಪಡುತ್ತೆ. ಪ್ರಚಾರ ಮಾಡೋದ್ರ ಜೊತೆಗೆ ಮತಯಾಚನೆ ಮಾಡೋದ್ರ ಜೊತೆಗೆ ಒಂದು ದೊಡ್ಡ ದೊಡ್ಡ ಸಭೆ ಸಮಾರಂಭಗಳು ಕೂಡ ನಡೆಯುತ್ತೆ. ಇದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಅಂತ ಯಾರು ಅನ್ಸ್ಕೊಂಡಿರ್ತಾರೋ ಅವ್ರಿಗೆ ಒಂದು ದೊಡ್ಡ ರೀತಿಯ ಬೂಸ್ಟ್ ಜೊತೆಗೆ ದೊಡ್ಡ ರೀತಿಯ ಗೆಲುವನ್ನು ತಂದುಕೊಡೋದಕ್ಕೆ ಖಂಡಿತ ಇದು ಸಹಕಾರಿಯಾಗುತ್ತೆ. ಆ ನಿಟ್ಟಿನಲ್ಲಿ ಈ ಮಟ್ಟದ ಒಂದು ಏನು ಬೆಳವಣಿಗೆಗಳು ಅಥವಾ ಟಿಕೆಟ್ ಆಕಾಂಕ್ಷಿಗಳ ಕಸರತ್ತು ಶುರುವಾಗಿದೆ ಅಂತ ನಾವು ಹೇಳ್ಬೋದು. ಹಾಗಾಗಿ ನಿಮ್ಗೆ ಈಗಾಗಲೇ ನಾನು ಹೇಳಿದೆ 8 ಜನರ ಒಂದು ಸರ್ವೆ, 18 ಜನರ ಪೈಕಿ 8 ಜನರ ಒಂದು ಇದು ನಡೀತಾ ಇದೆ ಈಗ ಸರ್ವೆ, ನಾವು ಆನ್ಲೈನ್ ಸರ್ವೆ. ಇದರ ನೇರವಾಗಿ ಒಂದಷ್ಟು ನಾನು ನಿಮಗೆ ವಿಡಿಯೋಗಳನ್ನು ತೋರಿಸ್ತಾ ಹೋಗ್ತೀನಿ. ನಾನು ಮೊಬೈಲಲ್ಲಿ ಹಾಕಿದ ತಕ್ಷಣ ಒಂದಷ್ಟು ಡೂಪ್ಲಿಕೇಟ್ ಅಂದ್ರೆ ಟಿಕೆಟ್ಗಳು ಅಂತ ಅನ್ನೋಕೆ ಹೋಗಲ್ಲ ನಾನು, ಒಂದಷ್ಟು ನಮ್ಮ ಶ್ರೀ ಕರ್ನಾಟಕದ ಲೋಗೋವನ್ನು ಇಟ್ಕೊಂಡು ಅದರ ಒಂದು ಇದನ್ನ ಇಟ್ಕೊಂಡು ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಮಾಡಿ ವಿಡಿಯೋಗಳನ್ನ ಹರಿಬಿಟ್ರು. ಆ ರೀತಿ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಮತ್ತೊಂದು ಪೋಸ್ಟ್ ಮಾಡಿದ್ವಿ. ಖಂಡಿತ ಇದರ ಒಂದು ಫಲಿತಾಂಶವನ್ನು, ವೋಟಿಂಗ್ ಫಲಿತಾಂಶವನ್ನ ನಾವು 17ನೇ ತಾರೀಕು ರಾತ್ರಿ 9 ಗಂಟೆಗೆ ಪ್ರಸಾರ ಮಾಡ್ತೀವಿ ಅಂತ ಹೇಳಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಖಂಡಿತ ಇನ್ನೇನು ಕೆಲವೇ ಗಂಟೆಗಳು ಅಷ್ಟೇ ಬಾಕಿ ಇದೆ. ಅದನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿ ಯಾರ್ಯಾರು ಎಷ್ಟೆಷ್ಟು ಮತಗಳನ್ನು ತೆಗೆದುಕೊಂಡ್ರು, ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಬಂತು, ಇದೆಲ್ಲವನ್ನ ನೋಡ್ತಾ ಹೋಗೋಣ. ಓಕೆ, ಈಗಾಗಲೇ ನಿಮಗೆ ಹೇಳಿದೆ ನಾನು 8 ಜನರ ಒಂದು ONLINE ವೋಟಿಂಗು, ಅದಕ್ಕೆ ಒಂದಷ್ಟು ಕಾರಣಗಳಿದೆ. ನಿಮಗೆ ನಾನು ಖಂಡಿತ ಅದೊಂದು ಹೇಳಿ ಮುಗಿಸ್ಬಿಡ್ತೀನಿ. ಈ ಮತಗಳನ್ನ ಯಾವ ರೀತಿ ಕೌಂಟ್ ಮಾಡ್ಬೋದು ನಾವು, ಇದನ್ನ ಹೇಗೆ ಜಡ್ಜ್ ಮಾಡ್ಬೋದು? ಹಂಗಾರೆ ಕಡಿಮೆ ಮತಗಳು ತೆಗೆದುಕೊಂಡವರು ಇಲ್ಲಿ ಇದು ಇಲ್ವಾ, ಸಾಮರ್ಥ್ಯ ಇಲ್ಲ ಅಂತ? ಖಂಡಿತ ಅಲ್ಲ. ಇದಕ್ಕೆ ಒಂದಷ್ಟು ನಿಯಮಗಳು ಅಥವಾ ಒಂದಷ್ಟು ಬಾರ್ಡರ್ ಇದೆ, ಅದನ್ನು ಖಂಡಿತ ನಾನು ನಿಮ್ಗೆ ಹೇಳಬೇಕು. ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಅಂತ ಈಗ ಮುಂದಿನ ಒಂದು ಎಪಿಸೋಡ್ನಲ್ಲಿ ಹೇಳ್ತಾ ಹೋಗ್ತೀನಲ್ಲ, ಅದ್ರಲ್ಲಿ ಖಂಡಿತ ನಾನು ಇದು ಎಷ್ಟರ ಮಟ್ಟಿಗೆ ವರ್ತ್ ಇದೆ, ಇದು ಎಷ್ಟರ ಮಟ್ಟಿಗೆ ಈ ಒಂದು ಆಕಾಂಕ್ಷಿಗಳಿಗೆ ಸಪೋರ್ಟ್ ಆಗಿ ನಿಲ್ಲುತ್ತೆ, ಅಥವಾ ಇದು ಎಷ್ಟರ ಮಟ್ಟಿಗೆ ಅವರಿಗೆ ಸರಿ ಅನಿಸುತ್ತೆ, ಎಲ್ಲವನ್ನೂ ಕೂಡ ನಾನು ಬ್ರೀಫ್ ಆಗಿ ನಿಮ್ಗೆ ಖಂಡಿತ ಅದರ ವಿವರಣೆಯನ್ನು ಕೊಡ್ತಾ ಅದನ್ನು ಮಾತಾಡ್ತೀನಿ. ಎಸ್, ಮುಂದಿನ ಒಂದು ಎಪಿಸೋಡ್ನಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.